ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ಎಲ್ಲಿ ಹೊರಟಿದೀವಪ್ಪ ಅಂದ್ರೆ ಭಂಡಾರದ ಒಡೆಯ ಶ್ರೀ ಮಾಳಿಂಗರಾಯ ಮುತ್ತನ ದರ್ಶನಕ್ಕೆ ಹೊಂಟಿದೇವ್ರಿ. ನಡ್ರಿ ಹೋಗೋಣ. ಅಲ್ಲಿಂದ್ರ ಸೀದಾ ನಾ ನಮ್ಮ ದೋಸ್ತ ಗಾಡಿ ಮೇಲೆ ಕೂತ್ ಹೊರಟೇವ್ರಿ. ನಮ್ಮ ದೋಸ್ತ್ ನೋಡ್ರಿ ಹ್ಯಾಂಗ ಮಾಡ್ದಾನ. ಅಲ್ಲಿಂದ್ರ ನಮ್ಮ ದೋಸ್ತಗಿಟ್ಟು ಗಪ್ ಕುಂಡ್ರಿಸಿ ನಾವು ಬಂದಿದ್ದು ಜಾತ್ರೆ ಬಲ್ಲಿ. ಜಾತ್ರೆ ಬಲ್ಲಿ ಬಂದು ಗಾಡಿ ಸೈಡಿಗೆ ಹಚ್ಚಿ ನಾವು ಹೊಂಟಿದ್ದು ದೇವ್ರ ಗುಡಿ ಕಡೆ ನಡ್ಕೊಂತ. ಗುಡಿ ಹತ್ರ ಬಂದು ನಮ್ಮ ದೋಸ್ತ ಭಕ್ತಿಯಿಂದ ಮೊದಲ ಸಲ ತೆಂಗಿನಕಾಯಿ ತೊಲತನ್ರಿ. ತೆಂಗಿನಕಾಯಿ ತಗೊಂಡು ಅಲ್ಲಿಂದ ಅಗಸಿ ಒಳಗೆ ಬಂದು ಗಂಟೆ ಬಾರಿಸಿ ನಡ್ರಿ ದರ್ಶನ ಮಾಡಿ ಬರೋಣ.
ಹುಲಜಂತಿ ಮಾಳಿಂಗರಾಯರ ಭಂಡಾರದ ಜಾತ್ರೆ. ಮಧ್ಯರಾತ್ರಿ ಶ್ರೀ ಮಹಾಲಿಂಗರಾಯರ ಮಂದಿರದಲ್ಲಿ ಪವಿತ್ರ ಮುಂಡಾಸದ ದರ್ಶನ. ಶ್ರೀ ಸುಕ್ಷೇತ್ರ ಭೂ ಕೈಲಾಸ ಹುಲಜಂತಿ. ಭಕ್ತರ ಹೃದಯದಲ್ಲಿ ಉತ್ಸಾಹ, ಭೂಮಿಯ ಮೇಲೆ ದೇವರ ಜ್ಯೋತಿ.
ಈ ಬಾರಿಯ ಜಾತ್ರೆ ಅದ್ಭುತ, ಭವ್ಯ, ಅಪ್ರತಿಮ.
ಅತಿ ಶೀಘ್ರದಲ್ಲಿ ಬರಲಿದೆ. ಜೈ ಮಹಾಲಿಂಗರಾಯ, ಜೈ ಹಾಲುಮತ, ಜೈ ಕುರುಬ, ಜೈ ಕುರುಬ, ಜೈ ಕುರುಬ.
ದೇವ್ರಿಗೆ ಕಾಲು ಬಿದ್ದು ಅಲ್ಲಿಂದ ಹೊರಗಡೆ ಬಂದು ದೇವರ ಗುಡಿಗೆ ಸುತ್ತ ಹಾಕಿ ಅಲ್ಲಿಂದ ಜಾತ್ರೆ ಒಳಗೆ ತಿರ್ಗಾಡಿ ಬರೋಣ ನಡ್ರಿ. ಅಲ್ಲಿಂದ ಜಾತ್ರೆ ಎಲ್ಲ ಮುಗಿಸಿ ಮನೆ ಕಡೆ ಹೊಂಟೇವ್ರಿ.